ಮೇಲಕ್ಕೆತ್ತಿರಿ.
ಪ್ರಭುವಿನ ಕಡೆಗೆ ಎತ್ತಿದ್ದೇವೆ.
ನಮ್ಮ ಪ್ರಭು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಅದು ಯೋಗ್ಯ ಮತ್ತು ನ್ಯಾಯವಾಗಿದೆ.
ಪ್ರಭು ಪವಿತ್ರ ಪಿತನೇ, ಸರ್ವಶಕ್ತ ನಿತ್ಯ ದೇವರೇ, ನಾವು ಎಂದೆಂದೂ ಎಲ್ಲೆಲ್ಲೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ. ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ.
ಎನ್ನೇಸುವೆ ಎನ್ನೊಳು ಆಗಮಿಸು, ನನ್ನ ಹೃದಯವ ತೆರೆದಿರುವೆ. ನಾನೇ ಬೆಳಕು, ನಾನೇ ಮಾರ್ಗ, ನಾನೇ ಸತ್ಯ ಎಂದರು ಯೇಸು. ಮೃತರ ಆತ್ಮವನ್ನು ಅರ್ಪಿಸುವೆ ದೇವ, ಸ್ವೀಕರಿಸಿ ನೀ ಹರಸು ದೇವಾ. ನಿಮ್ಮನ್ನೇ ನಂಬಿರುವ ಭಕ್ತರಿಗೆ ಸಾವಿಲ್ಲ, ಪರದಲ್ಲಿ ಸ್ವೀಕರಿಸು ದೇವಾ. ಕ್ಷಮೆಯನ್ನು ನೀಡು, ಕರುಣೆಯ ತೋರು, ಕಣ್ಣೀರಿನ ಪ್ರಾರ್ಥನೆ ಬಂದಿಹೆವು. ರೊಟ್ಟಿಯು ಆತ್ಮದ ಭೋಜನವು, ಅದುವೇ ಕ್ರಿಸ್ತನ ಶರೀರವು.
ಕ್ರಿಸ್ತರು ಪ್ರಾಣವ ತ್ಯಜಿಸಿದರು, ರಕ್ತವನ್ನೇ ಮಾಗಿ ಸುರಿಸಿದರು. ಕ್ರಿಸ್ತರು ಪ್ರಾಣವ
ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನು ತೆಗೆದುಕೊಂಡು ಕೃತಜ್ಞತೆಯನ್ನು ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ. ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನು ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ.
ಅದಕ್ಕೆ ಮೆರೆಯಬೇಡವೋ ಮನುಷ್ಯ, ಈ ಲೋಕದಲ್ಲಿ ನೀನು ಶಾಶ್ವತವೆಂದು. ನಿನ್ನ ನಂಬಿಕೆ ದೇವರಲ್ಲಿ ಇಡು, ಏಕೆಂದ್ರೆ ಜೀವ ಕೊಟ್ಟವನಾತ, ಜೀವ ಕೊಂಡೊಯ್ಯುವ ನಾತ. ಯೋಬನಿಗೆ ಅನುಭವವಾಯಿತು, ನಾನು ಬಂದಾಗ ಏನು ತಗೊಂಡು ಬಂದಿಲ್ಲ, ಹೋಗುವಾಗ ಏನು ಹೊತ್ತುಕೊಂಡು ಹೋಗುವುದಿಲ್ಲ. ಆತ್ಮೀಯ ಸಹೋದರ ಸಹೋದರಿಯರೇ, ಇನ್ನೊಂದು ಮೂರನೇ ಸಾವು. ನನ್ನ ಸ್ನೇಹಿತ ನಮ್ಮ ಟೀಮಿಗೆ ಬ್ರದರ್ ಟಿ.ಕೆ. ಜಾರ್ಜ್ಗೆ ಒಂದು ಬೊಲೇರೋ, 7 ಲಕ್ಷದ ಬೊಲೇರೋವನ್ನು ದಾನ ಮಾಡಿದ್ದ. ಏಕೆಂದರೆ ಬ್ರದರ್ಗೆ ಓಡಾಟಕ್ಕೆ ಆಗೋಲ್ಲ, ಸುವಾರ್ತೆ ಸಾರ್ತಾ ಇದ್ದಾರೆ ಅಂತ ದಾನ ಮಾಡಿದ್ದ. ದೊಡ್ಡ ಬಿಸ್ನೆಸ್ ಮ್ಯಾನ್, 2000 ಜನರಿಗೆ ಕೆಲಸ ಕೊಟ್ಟಿದ್ದ. ಕೊನೆಗೆ ಅವನ ಸ್ಥಿತಿ ಎಲ್ಲ ಕಳ್ಕೊಂಡ ಬಾಯಲ್ಲಿಟ್ಟ. ಅವನ ಮುಖ ಒಂದು ತರಾಗಲು ಸ್ಟಾರ್ಟ್ ಆಯ್ತು, ಅಲ್ಲೇ ಕುಸಿದು ಬಿದ್ದ. ತಕ್ಷಣ ನಾವು ಆಸ್ಪತ್ರೆಗೆ ಕೊಂಡೋದ್ವಿ. ಆಸ್ಪತ್ರೆಯಲ್ಲಿ ಹೇಳಿದ್ರು ಅವನಿಗೆ ಬ್ರೈನ್ ಹೆಮೊರೇಜ್ ಆಗಿದೆ, ಬ್ರೈನ್ ಡೆಡ್ ಆಗಿದೆ, ಅವನು ರಿಕವರಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಹೆಂಡತಿ ಅಳ್ತಾ ಇದ್ದಾಳೆ, ಯಾಕೆಂದರೆ ಆಕೆಗೆ ಸಡನ್ ಆದ ಶಾಕ್.
ತದನಂತರ ಅನೇಕರು ಆಕೆಗೆ ಸಾಂತ್ವನವನ್ನು ಹೇಳಿದರು. ನಿನ್ನೆ ಮೊನ್ನೆಯ ದಿನ ಆತ ಅಸ್ತಂಗತನಾತ, ತೀರುವದ 42 ವರ್ಷ. ಅವನು ಯೋಚನೆ ಮಾಡಿರ್ಲಿಕ್ಕಿಲ್ಲ, ಯಾಕಂದ್ರೆ ಕೆಲಸಕ್ಕೆ ಹೋಗಿ ಮನೆಗೆ ಬಂದು ಕೂತ್ಕೊಂಡಲ್ಲಿ ಬ್ರೈನ್ ಹೆಮರೇಜ್ ಆಗುತ್ತೆ ಅಂತೇಳಿ ಅವನು ಯೋಚನೆ ಮಾಡಿರ್ತಿರ್ಲಿಲ್ಲ. ಇನ್ನೊಬ್ಬ ನನ್ನ ಮನೆಯ ಪಕ್ಕದಲ್ಲೇ ಇರುವ ವ್ಯಕ್ತಿ, ಅವನು ಅಲ್ಸರ್ ಆಗಿದೆ, ಹೊಟ್ಟೆ ನೋವು ಅಂತೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು.